ನಮಸ್ತೆ, ಇವತ್ತು ನಾವು ಮಾಸ್ತಿ ತೋಟದಲ್ಲಿದ್ದೇವೆ. ಮಾಸ್ತಿ ವೆಂಕಟೇಶ್ ಅವರ ಊರಿದು. ಬಸ್ ಸ್ಟ್ಯಾಂಡು ಚಿಕ್ಕದಾಗಿತ್ತು, ಈಗ ಬಸ್ ಸ್ಟ್ಯಾಂಡನ್ನ ನೀವು ನೋಡಿರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಅದೇ ರೀತಿ ನಾವು ಮಾಸ್ತಿ ತೋಟದಲ್ಲಿ ಇವತ್ತಿದ್ದೀವಿ. ಇಲ್ಲಿ ನೋಡ್ಬೋದು ನೀವು, ಇದು ಒಂದು ವರ್ಷಕ್ಕೆ ಹಿಂದೆ ಇದೊಂದು ಬರೀ ಖಾಲಿ ಜಾಗ, ಇವತ್ತು ಒಂದು ದೊಡ್ಡ ಅರಣ್ಯ. ಎಲ್ಲಿ ಇದ್ದೇವೆ ಅಂತ ಹೇಳಿದ್ರೆ ಮಾತ್ರ ಗೊತ್ತಾಗ್ತದೆ ಅಷ್ಟೇ ನಿಮಗೆ. ಒಂದು ವರ್ಷದ ಹಿಂದಿನ ಒಂದು ಮ್ಯಾಜಿಕ್ ತೋಟ ಇದು. ಒಂದು ಜಾಗವನ್ನ ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅನ್ನೋದಕ್ಕೆ ನಿಮಗೆ ಈ ಮಾಸ್ತಿ ತೋಟದ ಒಂದು ಎಕ್ಸಾಂಪಲ್ ಕೊಡ್ಬೋದು ನಿಮಗೆ. ಇಲ್ಲಿ ನಾವು ಮಾಡಿರುವಂಥ ತೋಟದ ಒಂದು ಒಳನೋಟ ನೋಡಿ. ಒಂದು ಚಿಕ್ಕ ಗಿಡ, ಮಾವಿನ ಗಿಡ ಯಾವ ರೀತಿ ಈಗ ಹೂ ಬಿಟ್ಟಿದೆ. ಒಂದು ವರ್ಷನೂ ಆಗಿಲ್ಲ ಇದು ಹೂ ಬಿಟ್ಟಿದೆ. ಇಲ್ಲಿ ಬರುವಂಥ ಕಾಯಿಯನ್ನು ನಾವೇನು ಮಾಡಬೇಕು ನೋಡಿ, ಇಲ್ಲೆಲ್ಲ ಕಾಯಿ ಕಚ್ಚಿದೆ, ಇಲ್ಲೆಲ್ಲ ಕಾಯಿ ಕಚ್ಚಿದೆ. ಇದರಲ್ಲಿ ಒಂದು ಎರಡು ಕಾಯಿ ಬಿಟ್ಕೊಂಡು ಬಾಕಿ ಎಲ್ಲ ಕಾಯಿಯನ್ನು ನಾವು ಉದುರಿಸ್ಬೇಕು. ಚಿಕ್ಕ ಗಿಡದಲ್ಲಿ ನೀವು ಕಾಯಿಯನ್ನು ಯಾವಾಗಲೂ ಬಿಟ್ಕೊಳ್ಬಾರ್ದು, ಒಂದು ಎರಡು ಕಾಯಿಯನ್ನು ಮಾತ್ರ ಬಿಟ್ಕೊಳ್ಬೇಕು. ಹಾಗೆ ನುಗ್ಗೆ ಗಿಡ ಮಾತ್ರ ಭಾಳ ಅದ್ಭುತವಾಗಿ ಬಂದಿದೆ. ಎಲ್ಲ ಗಿಡಗಳು ಫಸಲು ಸ್ಟಾರ್ಟ್ ಆಗಿದೆ. ನಾವು ಅದಕ್ಕೆ ಹೇಳೋದು, ಈ ನುಗ್ಗೆನ ನೀವು ಏನು ಮಾಡಬೇಕು, 1 ಅಡಿ 2 ಅಡಿಯಲ್ಲೇ ಚಿವುಟು ಬಿಡಬೇಕು ಅಂತ. ಈ ಥರ ಮೇಲ್ ಹೋದಾಗ ನಮಗೆ ಕಾಯಿ ಮೇಲ್ ಹೋಗ್ತದೆ. ನಾವು ಕೆಳಗಡೆನೆ ಬರ್ಬೇಕಂದಾಗ ನಾವು 1 ಅಡಿ 2 ಅಡಿಯಲ್ಲಿ ಅದನ್ನ ಹಚ್ಚಿ ಇಟ್ಕೋಬೇಕು. ಆವಾಗ ಅದು ಭಾಳ ಚೆನ್ನಾಗಿ ಬರ್ತದೆ. ತುಂಬ ಚೆನ್ನಾಗಿ ಬಂದಿದೆ ತೋಟ. ನೀವು ನೋಡ್ಬೋದು ಇಲ್ಲಿ ಗುಂಪು ಬಾಳೆಯಲ್ಲಿ ಈಗಾಗಲೇ ಒಂದು 8-10 ಬಾಳೆ ಸೊಸಿ ಇಲ್ಲಿ ಬಂದಿದೆ. ಸೀಬೆ ಗಿಡನೂ ಭಾಳ ಅದ್ಭುತವಾಗಿ ಬಂದಿದೆ. ಗ್ಲಿರ್ಸಿಡಿಯಾದ ಲೈನಲ್ಲಿ ಗ್ಲಿರ್ಸಿಡಿಯಾ ಇದೆ. ಇಲ್ಲಿ ಇವಾಗ ಈ ಅಗಸೆ ಗಿಡಕ್ಕೆ ಲೈನ್ಗೆ ನಾವು ಪೇಪರ್ ಹಾಕಬೇಕು ಅಂತ ಇದ್ದು, ಪೇಪರು ಹಾಕ್ಬೋದು. ಅದೇ ರೀತಿ ಇಲ್ಲಿ ಇವಾಗ ವೀಳ್ಯದೆಲೆಗೆ ಅಂತೇಳಿ ಇಲ್ಲಿ ಗುಂಡಿ ಮಾಡ್ಕೊಂಡಿದ್ದಾರೆ. ಇಲ್ಲಿ ವೀಳ್ಯದೆಲೆಗೆ ಈ ಗುಂಡಿ ಮಾಡಿ ಈ ಅಗಸೆಗೆ ವೀಳ್ಯದೆಲೆ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಲೈನಲ್ಲಿ ಕ್ಲೀನಾಗಿ ಬರುತ್ತೆ ನೋಡಿ. ಇದರಲ್ಲಿ ಎಲ್ಲ ನುಗ್ಗೆ ಫಸಲು ಸ್ಟಾರ್ಟ್ ಆಗಿದೆ. ನುಗ್ಗೆ ಭಾಳ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಕಡೆನೂ ಇದೆ. ಅಗಸೆ ಇಲ್ಲಿ ನುಗ್ಗೆ ಗಿಡನ ತುಂಬ ಹೈಟ್ ಬಿಟ್ಟು ಬಿಟ್ಟಿದ್ದಾರೆ. ಇದರಲ್ಲಿ ಅಂಜೂರನು ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ನುಗ್ಗೆದಲ್ಲಿ ನೋಡಿರ್ಬೋದು ನೀವು, ಹೂವು ಮತ್ತು ಕಾಯಿ ಯಾವ ರೀತಿ ಬರ್ತದೆ ಅಂತ. ತುಂಬ ಹೂವು ಇದೆ, ಕಾಯಿನೂ ಬರ್ತದೆ, ಭಾಳ ಚೆನ್ನಾಗಿ ಬಂದಿದೆ. ಕಾಯಿನೂ ಕೈಗೆ ಸಿಗುತ್ತೆ. ಅದಕ್ಕೆ ನಾವು ಹೇಳೋದು, ಗಿಡವನ್ನು ನಾವು 2 ಅಡಿಲೇ ಕಟ್ ಮಾಡಿಬಿಟ್ರೆ ಅದ್ರದ್ದು ಕೈಗೆ ಸಿಗ್ತದೆ, ಹಾರ್ವೆಸ್ಟಿಂಗ್ ಈಸಿ ಆಗ್ತದೆ ನಿಮಗೆ. ಮರ ತುಂಬ ಮೇಲೆ ಹೋಗ್ಬಿಟ್ಟಾಗ ಏನಾಗ್ತದೆ, ನಿಮಗೆ ಹಾರ್ವೆಸ್ಟಿಂಗ್ ಕಷ್ಟ ಆಗ್ತದೆ. ಅದಕ್ಕೆ ಅದನ್ನ ನಾವು 2 ಅಡಿ 2.5 ಅಡಿಲಿ ಕಟ್ ಮಾಡಿಬಿಟ್ರೆ ನಿಮಗೆ ನುಗ್ಗೆಕಾಯಿನ ಕೈಯಲ್ಲೇ ಆರಾಮಾಗಿ ಕಿತ್ಕೊಳ್ಬೋದು. ನೋಡಿ, ಹೂವು ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ತೋಟ ಭಾಳ ಎಲ್ಲೋ ಒಂದು ನಾವು ದೊಡ್ಡ ಅರಣ್ಯದೊಳಗೆ ಹೋಗೋದ ಒಂದು ಅನುಭವ ಆಗುತ್ತೆ. ಇಲ್ಲಿ ಒಂದು ಅರಣ್ಯದೊಳಗೆ ಹೋಗ್ತಾ ಇದ್ದೀವಿ ಅನ್ನುವಷ್ಟು ಒಂದು ಫೀಲ್ ಆಗ್ತದೆ. ಒಂದು ವರ್ಷದಲ್ಲಿ ನಾವು ಇಂಥ ಒಂದು ಮ್ಯಾಜಿಕ್ ಮಾಡ್ಬೇಕಂದ್ರೆ ದಯಮಾಡಿ ನಾನು ಪ್ರತಿಯೊಬ್ಬರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮ ಜನ್ಮ ಸಾರ್ಥಕ ಆಗ್ಬೇಕಂದ್ರೆ ನಿಮ್ಮ ಭೂಮಿಯಲ್ಲಿ 1 ಎಕರೆನ ತಗೊಂಡು ಈ ಥರ ಒಂದು ಅರಣ್ಯ ಕೃಷಿಯನ್ನು ಮಾಡಿ, ಇದರಲ್ಲಿ ಪಡುವಷ್ಟು ಆನಂದ ನಿಮ್ಗೆ ಎಲ್ಲೂ ಸಿಕ್ಕೋದಿಲ್ಲ. ಕೋಟ್ಯಾಂತರ ರೂಪಾಯಿ ನೀವು ಒಂದು 10 ಕೋಟಿ ಖರ್ಚು ಮಾಡಿ ಒಂದು ದೊಡ್ಡ ಫ್ಲ್ಯಾಟಲ್ಲಿದ್ರೂ ಈ ಪರಿಸರದ ಜೊತೆಲಿ ಇರುವಷ್ಟು ಸಿಕ್ಕುವಂಥ ಆನಂದ, ಆರೋಗ್ಯ ಇದೆಯಲ್ಲ, ಅದು ಎಲ್ಲೂ ಸಿಕ್ಕೋದಿಲ್ಲ. ಅದನ್ನ ನೀವು ಕಲ್ಪನೆನೇ ಮಾಡೋಕ್ಕಾಗಲ್ಲ. ತುಂಬ ಜನರಿಗೆ ಒಂದು ಆಸೆ ಇದೆ, ತೋಟ ಮಾಡಬೇಕು ಅಂತ ಆಸೆ ಇದೆ, ಪರಿಸರದ ಜೊತೆಲಿ ಇರಬೇಕು ಅನ್ನೋ ಆಸೆ ಇದೆ. ಬಟ್ ನಿಮಗೆ ಸರಿಯಾದ ಒಂದು ಮಾರ್ಗದರ್ಶನ ಮತ್ತು ಒಂದು ಅವಕಾಶ ಸಿಕ್ಕಿರಲ್ಲ. ಖಂಡಿತ ಯೂಟ್ಯೂಬ್ ಚಾನಲ್ ನೋಡೋರಿಗೆ ನಿಮ್ಮ ಎಲ್ಲ ರಿಕ್ವೆಸ್ಟು, ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕಂದ್ರೆ 1 ಎಕರೆ ಜಮೀನು ತಗೊಂಡು ಇಂಥೊಂದು ಅರಣ್ಯವನ್ನು ಕ್ರಿಯೇಟ್ ಮಾಡಿ, ಅಲ್ಲೇ ನಿಮ್ಗೊಂದು ವಾಸಕ್ಕೊಂದು ಚಿಕ್ಕದೊಂದು ಮನೆ, ಸಾವಿರಾರು ಪಕ್ಷಿಗಳಿಗೆ ಆಶ್ರಯ, ಭೂಮಿ ತಾಯಿಯ ಸೇವೆ ಮಾಡೋದಿದೆಯಲ್ಲ, ಅದು ಎಲ್ಲರಿಗೂ ಸಿಕ್ಕೋದಿಲ್ಲ. ಕೆಲವರೆಲ್ಲ ಹಣ ಇಟ್ಕೊಂಡು ಮುಚ್ಚಿಟ್ಟು ಮುಚ್ಚಿಟ್ಟು ಅದನ್ನೇನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಇರ್ತೀರಿ. ತಂದು 1 ಎಕರೆ 2 ಎಕರೆ ಜಮೀನು ತಗೊಂಡು ಈ ಥರ ಒಂದು ಸೇವೆ ಮಾಡಿ, ಭೂಮಿ ತಾಯಿ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ, ಇಷ್ಟಪಡ್ತಾಳೆ. ಇವತ್ತು ಕೇಂದ್ರ ಸರ್ಕಾರನೇ ಹೇಳ್ತಾ ಇದೆ, ಇಡೀ ಭಾರತ ದೇಶದಲ್ಲಿ ಈ ಕೆಮಿಕಲ್ಲು, ಕೀಟನಾಶಕ, ಕಳೆನಾಶಕ, ರಸಗೊಬ್ಬರ ಹಾಕಿ 30% ಭೂಮಿ ಕೃಷಿಗೆ ಯೋಗ್ಯವೇ ಅಲ್ಲ. ಅದನ್ನು ನಾವು ಏನಾದರೂ ಮಾಡಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡಬೇಕು, ಡೆವಲಪ್ ಮಾಡಬೇಕು ಅಂತ ಹೇಳ್ತಾ ಇದೆ. ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಮಾಡೋಕ್ಕೆ ಬೇರೆ ಯಾವ ಮಾರ್ಗನೂ ಇಲ್ಲ. ನೀವು 1 ಎಕರೆಗೆ 2000 ಅಗಸೆ, 2000 ಗ್ಲಿಸಿಡೆ, 2000 ನುಗ್ಗೆ ಹಾಕಿ, ಅಲ್ಲೊಂದು 1000 ಹಣ್ಣಿನ ಗಿಡ ಹಾಕಿ ಈ ರೀತಿ ಕಾಡನ್ನು ಮಾಡಿದಾಗ ಗ್ಲೋಬಲ್ ವಾರ್ಮಿಂಗು, ಗ್ಲೋಬಲ್ ಅಂತೆಲ್ಲ ಹೇಳ್ತೀರಲ್ವ, ದೊಡ್ಡ ದೊಡ್ಡ ಕಂಪ್ನಿಯವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು, ಹಣವನ್ನು ಎಲ್ಲೆಲ್ಲೋ ಮರಗಳನ್ನ ನಟ್ಟಿದ್ದೀವಿ, ಅದು ಮಾಡಿದ್ದೀವಿ ಅಂತ ಬರೀ ಸುಳ್ಳು ಲೆಕ್ಕ ಹೇಳ್ತಾರೆ.
ಎಲ್ಲೂ ಉಳಿಯಲ್ಲ ಅರಣ್ಯ, ಅರಣ್ಯ ಉಳಿಸೋದಿಲ್ಲ ಇವರು, ಅರಣ್ಯವನ್ನ ನಾಶ ಮಾಡ್ಕೊಂಡೇ ಇದ್ದಾರೆ. ನೋಡಿ, 1 ಎಕರೆ ಒಳಗಡೆ ಇಷ್ಟೆಲ್ಲ ಇದು ಮಾಡಿ ಇಲ್ಲಿ ನೋಡಿ, ಇಲ್ಲಿ ಇವಾಗ ಭೂಮಿಯಲ್ಲಿ ನೋಡಿ ಇಷ್ಟೆಲ್ಲ ಆರ್ಗಾನಿಕ್ ಎಷ್ಟು ಬಿದೆ ನೋಡಿ, ಎಷ್ಟು ಕಷ್ಟ ಕಡ್ಡಿ ಎಷ್ಟು ನೋಡಿ, ನೋಡಿ ಮಣ್ಣು ನೋಡಿ, ಇಲ್ಲಿ ನೋಡಿ ಎಷ್ಟು ಸತ್ತೆ ಇದೆ, ಎಷ್ಟು ಬಿದ್ದಿದೆ ನೋಡಿ. ಇದೆಲ್ಲ ಮಣ್ಣು ಮಿಕ್ಸ್ ಆದಾಗ ಆ ಮಣ್ಣು ಫಲವತ್ತಾಗ್ತದೆ, ಅದು ಶುದ್ಧ ಆಗ್ತದೆ, ಭೂಮಿ ಉಳಿತದೆ, ಮರ ಉಳಿತದೆ, ಪ್ರಾಣಿಗಳು ಉಳಿತದೆ, ಜನ ಉಳಿತಾರೆ, ಮನು ಸಂಕುಲನ ಉಳಿತದೆ. ಆಮೇಲೆ ಜೊತೆಗೆ ಭೂಮಿಯಲ್ಲಿರುವಂಥ ಕೋಟ್ಯಾಂತರ ಜೀವರಾಶಿಗಳು ಉಳಿತವೆ. ಅವೆಲ್ಲ ಉಳಿದು ನಮಗೆ ಒಳ್ಳೆಯ ಶುದ್ಧವಾದ ಆಹಾರ ಕೊಡ್ತವೆ. ಆಹಾರ ತಿನ್ನೋದ್ರಿಂದ ನಾವು ಉಳಿತೀವಿ, ನಮ್ಮ ಸಂತತಿ ಉಳಿತದೆ. ನಮ್ಮ ಸಂತತಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸಿಂದ ಉಳಿಯೋದಿಲ್ಲ, ನೀವು ಮಾಡಿರೋ ಆಸ್ತಿಯಿಂದ ಉಳಿಯೋದಿಲ್ಲ, ನೀವು ಸಂಪಾದನೆ ಮಾಡಿರೋಂಥ ವೆಹಿಕಲಿಂದ ಉಳಿಯೋದಿಲ್ಲ. ಈ ರೀತಿ ಭೂಮಿಯನ್ನು ಉಳಿಸ್ಕೊಂಡಾಗ ಅದರಲ್ಲಿ ಬಂದಂಥ ಆಹಾರದಿಂದ ಅದನ್ನ ತಿಂದ ಮೇಲೆ ನಮ್ಮ ಜನರ ಸಂತತಿ ಉಳಿಯುತ್ತೆ. ನೋಡಿ, ಈ ಬಾಳೆ ಭಾಳ ಚೆನ್ನಾಗಿದೆ. ಇದರಲ್ಲಿ ಒಳ್ಳೆಯ ಗೊನೆಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಇದ್ರ ಸುತ್ತಾನು ಕೆಲವು ಗಿಡಗಳಿದೆ, ಗ್ಲಿಸಿಡಿಯಾ, ಅಗಸೆ, ನುಗ್ಗೆ ನೋಡಿ ಯಾವ ರೀತಿ ಬಂದಿದೆ. ಕೆಲವೊಮ್ಮೆ ನಾವು ಮಾಡಿರೋ ತೋಟವನ್ನು ನೋಡಿದಾಗ ಆ ಮಾತುಗಳೇ ಬರೋದಿಲ್ಲ. ಯಾಕೆಂದರೆ ಭಾಳ ಅದ್ಭುತವಾಗಿ ನೀವು ಒಂದು ವರ್ಷದ ಹಿಂದೆ ಈ ಜಾಗವನ್ನು ನೋಡಿದ್ರೆ ನಿಮ್ಗಾಗ್ಬೋದು ಬರೀ ಖಾಲಿ ಜಾಗ, ಏನೂ ಇಲ್ಲ. ನೋಡಿ, ಇವತ್ತು ಒಂದು ಅರಣ್ಯವೇ ಸೃಷ್ಟಿಯಾಗಿದೆ. ಇಲ್ಲೊಂದು ಯಾವುದಾದ್ರೂ ಒಂದು ಪಿಕ್ಚರ್ಗೆ ಶೂಟಿಂಗ್ ಮಾಡಬೇಕಾದ್ರೆ ಅರಣ್ಯವನ್ನು ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ಏನೇನೋ ಮಾಡಿ ಏನೇನೋ ಸರ್ಕಸ್ ಮಾಡ್ತಾರೆ. ಇದು ನಿಜವಾದ ಇದು. ಇಲ್ಲಿ ನೋಡ್ಬೋದು ನೀವು ನುಗ್ಗೆ ಎಷ್ಟು ಕಾಯಿ ಬಂದಿದೆ, ಮತ್ತು ವಾತಾವರಣ ಹೇಗಿದೆ, ಹೇಗೆ ಸೃಷ್ಟಿಯಾಗಿದೆ ನೋಡಿ. ನಿಮ್ಮ ತೋಟದಲ್ಲೇ ಒಂದು ಬಾಳೆ ಗಿಡ ನೆಟ್ಟು ಅದೇ ಎಲೆಯಿಂದ ಕಿತ್ತು ಇದರಲ್ಲಿ ನೀವು ತಿನ್ನುವಂಥ ಆಹಾರವನ್ನು ಹಾಕೊಂಡು ತಿಂದಾಗ ಆಗುವಷ್ಟು ಖುಷಿ ಇದೆಯಲ್ಲ, ಯಾವುದ್ರಲ್ಲೂ ಆಗೋದಿಲ್ಲ. ನಿಮ್ಮ ತೋಟದಲ್ಲೇ ಬಂದಂಥ ಬಾಳೆ ಗಿಡದಿಂದ ಬಾಳೆ ಎಲೆನ ಕಟ್ ಮಾಡಿಕೊಂಡು ನೀವು ದೇವ್ರಿಗೆ ಎಡೆ ಇಡ್ತೀರೋ ಅಥವಾ ನೀವೇ ಊಟ ಮಾಡ್ತೀರೋ, ಇಂಥ ಬಾಳೆ ಎಲೆಯನ್ನು ಊಟಕ್ಕೆ ಬಳಸಿ. ಮೊದಲೆಲ್ಲ ನಮ್ಮವರು ಬಾಳೆ ಎಲೆಯಲ್ಲೇ ಊಟ ಮಾಡೋದ್ರಿಂದ ಕ್ಯಾನ್ಸರ್ ಕಾಯಿಲೆವನ್ನು ತಪ್ಪಿಸ್ಕೊಳ್ತಾ ಇದ್ರು. ಅವರೇ ಬೆಳೆದಿದ್ದ ಅರಿಶಿನ, ಅವರೇ ಬೆಳೆದಿದ್ದ ಗೆಣಸನ್ನು ಅವರೇ ಹಾಕಿ ತರಕಾರಿಯನ್ನು ತಿಂದು ನಮ್ಮ ಜನ 100 ವರ್ಷ 120 ವರ್ಷ ಆರೋಗ್ಯವಾಗಿ ಬದುಕಿದ್ರು. ಈಗೆಲ್ಲ ಹಣ ಮಾಡಬೇಕು ಅಂತ ಹೇಳಿ ಎಲ್ಲ ಸಿಟಿಗೆ ಹೋಗಿ ಮಾಡಬಾರದ ಕೆಲಸಗಳನ್ನೆಲ್ಲ ಮಾಡಿ ಹಣ ಸಂಪಾದನೆ ಮಾಡಿ ಅದನ್ನ ಕೂಡಿ ಇಟ್ಕೊಂಡು ಏನು ಮಾಡಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀರಿ. ಖಂಡಿತ ನಿಮ್ಮಲ್ಲಿರುವಂಥ ಹಣವನ್ನು ದಯಮಾಡಿ ನಾನು ಹೇಳೋದು, ನಿಮ್ಮಲ್ಲಿ ಕಳ್ದುಡ್ಡು, ಬ್ಲ್ಯಾಕ್ ಮನಿ ಇದೆಲ್ಲ ಇಟ್ಟಿದ್ದೀರಲ್ವ, ಅದಿರಲಿ ಒಂದು ಲೆಕ್ಕದಲ್ಲಿ. ಸರ್ಕಾರದ ಲೆಕ್ಕ ಕೊಡ್ತಿರೋ, ಮುಚ್ಚಿಡ್ತಿರೋ ಅಥವಾ ಬೇರೆಯವ್ರು ಕೊಟ್ಟು ಹೋಗ್ತಿರೋ ಅದು ಬೇಡ. 1 ಎಕರೆ ಜಮೀನು ತಗೊಂಡು ಈ ರೀತಿ ಮಾಡಿ ನೀವು ಹೇಗೋ ಇವತ್ತೆಲ್ಲ ನಾಳೆ ಎಲ್ಲರೂ ಸ್ವರ್ಗಸ್ಥರಾಗ್ತೀವಿ. ಅವಾಗ ಒಂದು ಎಲ್ಲೋ ತಗೊಂಡೋಗಿ ನಿಮ್ಮ ದೇಹವನ್ನು ಹಾಕೋ ಬದಲು ಇಂಥ ಭೂಮಿಯಲ್ಲಿ ಇಟ್ಕೊಂಡ್ರಾಗ ನಾಳೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೆನೆಸ್ಕೋತಾರೆ, ಅವು ನಮ್ಮ ತಾತನ ಇಲ್ಲಿ ಹಾಕಿದ್ದಾರೆ, ನಮ್ಮ ಅಜ್ಜಿನ ಇಲ್ಲಿ ಹಾಕಿದ್ದಾರೆ. ನಿಮ್ಮ ಸೋಲ್, ನಿಮ್ಮ ಆತ್ಮ ಇದನ್ನ ನೋಡ್ಕೊಂಡು ತುಂಬಾ ಖುಷಿ ಪಡ್ತದೆ. ಇಂಥದ್ದೊಂದು ನಾನೊಂದು ಒಳ್ಳೆ ಪುಣ್ಯದ ಕೆಲಸ ಮಾಡಿದ್ದೀನಿ. ಇದಕ್ಕಿಂತ ಪುಣ್ಯವಾದ ಕೆಲಸ ಭೂಮಿ ಮೇಲೆ ಏನೂ ಇಲ್ಲ. ಈ ಭೂಮಿ ಮೇಲೆ ಯಾವುದೂ ಇಲ್ಲ. ಭೂಮಿಯಲ್ಲಿ ಸಾವಿರಾರು ಮರಗಳನ್ನ ನಟ್ಟು ಹೋಗೋದಿದೆಯಲ್ಲ, ಎಲ್ಲ ಪಕ್ಷಿಗಳಿಗೆ ಆಶ್ರಯ. ಈಗ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇಲ್ಲ, ಆರ್ಗಾನಿಕ್ ಕಾರ್ಬನ್ ಇಲ್ಲ ಅಂತ ನೋಡಿದ್ರೆ ಎಷ್ಟು ಭೂಮಿಯಲ್ಲಿ ಎಷ್ಟು ನೋಡಿ ಕಸ ಕಡ್ಡಿ ಎಲ್ಲ ಎಷ್ಟು ಬಿದ್ದಿದೆ. ಈಗ ಇದು ಅಗಸೆ ಗಿಡ ಮೇಲೆ ಹೋಗಿದೆ.
ಗುರುಗಳೇ, ಇದು ಅಗಸೆ ಗಿಡ, ಇದು ಮೇಲೆ ಹೋಗಿದೆ.
ಹಾ ಹಾ ಹಾ
ಇದಕ್ಕ ಇಲ್ಲಿ ಆ ಅಗಸೆ ಇದು ಹೈಟ್ ಬಿಟ್ಟಿದೀವಲ್ಲ, 5 ಅಡಿ 10 ಅಡಿ ಒಂದೊಂದು ಬಿಟ್ಟಿದೀವಲ್ಲ, ಆ ಜಾಗದಲ್ಲಿ ನಾವು ಒಂದಡಿ 1.5 ಅಡಿ ಆಳ ತೋಡಿದ್ದೀವಿ, 2 ಅಡಿ ಬಾಕ್ಸ್ ಮಾಡಿದ್ದೀವಿ.
ಹಾ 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 ಆಗ್ಲಾ? ಹಾ ಹಾ
2 ಅಡಿ ಬಾಕ್ಸ್ ಮಾಡಿ ಮತ್ತೆ ಲೂಸ್ ಮಾಡಿಬಿಟ್ಟು ಅಲ್ಲೇನೆ ಇದನ್ನ ವೀಳ್ಯದೆಲೆ
ಹಾ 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 ವೀಳ್ಯದೆಲೆ. ಹಾ
ನಾಟಿ ವೀಳ್ಯದೆಲೆ ನೆಟ್ಟಿದ್ದೀವಿ.
ಹಾ
ನಾಟಿ ವೀಳ್ಯದೆಲೆ 1.5 ತಿಂಗಳಾಗಿದೆ ಗುರುಗಳೇ. ಇದು ನಾಟಿ ವೀಳ್ಯದೆಲೆ ಮನೆ ನೋಡಿ, ಏನು ಹಾಕಿಲ್ಲ ಇದಕ್ಕೂ ಇನ್ನೂ, ಬರೀ
ಹಾ ಹ್ಮ್ ಹಾ ಹಾ
ಮಣ್ಣೆ ಮಿಕ್ಸ್ ಮಾಡಿರೋದು.
ಮಣ್ಣು ಮಾಡಿ ಮಣ್ಣು.
ಮಣ್ಣು 1-2 ಇಡೀ ಗೊಬ್ಬರ ಹಾಕಿದೀವಿ, ದನದ ಗೊಬ್ಬರ.
ಹಾ ದನದ ಗೊಬ್ಬರ. ಹಾ, ನಾಟಿ ಹಸುಂದು.
ದನದ ಗೊಬ್ಬರ ಅಂತಂದ್ರೆ ನಾಟಿ ಹಸುಂದು ದನದ ಗೊಬ್ಬರ ಹಾಕಿದೀವಿ.
ಹ್ಮ್ ಹಾ ಹ್ಮ್
ಮಣ್ಣು ದನದ ಗೊಬ್ಬರ ಎರಡು ಮಿಕ್ಸ್ ಮಾಡಿ ಹಾಕಿರೋದು ಗುರುಗಳೇ, ಬರೀ ದನದ ಗೊಬ್ಬರ ಹಾಕಿಲ್ಲ.
ಹಾ ಹಾ ಸರಿ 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 ಸರಿ.
ನೋಡಿ ಗುರುಗಳೇ, ಇವಾಗೆಲ್ಲ ಪೂರ್ತಿ ಎಲ್ಲ ಒಂದು ಮುಕ್ಕಾಲು ಹತ್ತತ್ರ 2 ತಿಂಗಳಾಗಿದೆ ಗುರುಗಳೇ.
ಆಯ್ತು, ಹಾಗಿದೆ. ಎಷ್ಟು ತಿಂಗಳು? 2 ತಿಂಗಳಾಯ್ತಾ? 1 ತಿಂಗಳಾಯ್ತಾ? ಹಾಂ ಹಾಂ. ಈಗ ಅದು ಗಿಡಕ್ಕೆ ಅದು ಹಬ್ಕೊಂಡು ಹೋಗ್ತದೆ.
ಈಗ ಹಬ್ಕೊಂಡು ಹೋಗ್ತದೆ ಗುರುಗಳೇ.
ಹಾಂ ಹಾಂ ಹಾಂ
ಇದು ನೋಡಿ, ಈ ತರ ಇದಕ್ಕೆ ಹತ್ತಿಸ್ತೀವಿ, ಇದರಿಂದ ಮೇಲೆ ಹೋಗ್ತಾ ಇರ್ತವೆ.
ಹಾಂ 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 ಹಾಂ
ಇದು ಗುರುಗಳೇ.
ಸರಿ ಸರಿ. ಅದರಲ್ಲಿ ನಾಟಿಯಲ್ಲಿ ಏನಾದರೂ ನೇಮ್ ಇದೆಯಾ ಅದಕ್ಕೆ?
ಇಲ್ಲ ಗುರುಗಳೇ, ನಾಟಿ ಎಲೆನೇ ನಿಂತ್ಕೊಳ್ಳಿ ನಮ್ದ್ರಲ್ಲಿ.
ನಾಟಿ ಎಲೆ. ಓಕೆ ಓಕೆ. ಅಲ್ಲ, ಮೈಸೂರು ಎಲೆ, ವೀಳ್ಯದೆಲೆ ಅಂತೆಲ್ಲ ಹೇಳ್ತಾರಲ್ಲ, ಆ ಥರ ಎಲೆ.
ಅದು ಆ ಕಡೆ ಕೆಲವು ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲಿ ನಾಟಿ ಎಲೆ ಅಂತ ಕರಿತೀವಿ, ನಾಟಿ ಎಲೆ ಅಂತ ಕರಿತೀವಿ ಗುರುಗಳೇ.
ಹಾಂ ನಾಟಿ ಎಲೆ, ನಾಟಿ ಎಲೆ. ಓಕೆ ಓಕೆ ಓಕೆ. ಈ ಥರ ಇಲ್ಲೊಂದು ಹಾಕೊಂಡಿರಿ, ಇಲ್ಲೊಂದು ಒಂದು 10 ಅಡಿಗೆ ಒಂದೊಂದು ಐತೆ, 10 ಅಡಿಗೆ ಒಂದೊಂದು ಐತೆ.
ಹೌದು ಗುರುಗಳೇ.
ಆಗ್ಲೇ ಅಲ್ಲಿ ಎಲೆ ಚಿಗುರಿದೆ, ಅದು
ಎಲ್ಲ ಎಲ್ಲ ಮೋಸದಿಂದ ಬರ್ತಾ ಇದೆ ಗುರುಗಳೇ.
ಅದು ಚಿಗುರಿದೆ ಅದು.
ನೋಡಿ ಎಲ್ಲ ನೋಡಿ, ನೋಡಿ ಇಲ್ಲಿ ಅಲ್ಲೋ ಎಲ್ಲ ಬರ್ತದೆ.
ಹಾಂ ಹಾಂ ಹಾಂ. ಅದೀಗ ಮೇಲೆ ಹೋದ್ಮೇಲೆ ಪುನಃ ಇಳಿಸೋದೇನಾದ್ರು ಇದೆಯಾ ಅದು ಸಿಸ್ಟಮು?
ಹೌದು ಗುರುಗಳೇ, ಒಂದು ವರ್ಷ ಈ ಸೈಡ್ ಇರ್ತೈತೆ, ಈ ಸೈಡ್ ಆದ್ಮೇಲೆ ಫುಲ್ ಎಲ್ಲ ಕಟಿಂಗ್ ಆದ್ಮೇಲೆ ಈ ಗುಂಡಿ ಇರುತ್ತೆ, ಆ ಕಡೆ ಹಾಕೋದು.
ಹಾಂ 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 ಆ ಕಡೆ ಚೇಂಜ್ ಮಾಡೋದು.
ಈ ಕಡೆ ಮುಚ್ಚಿಬಿಡ್ತೀವಿ, ಆ ಕಡೆ ಚೇಂಜ್ ಮಾಡೋದು.
ಹಾಂ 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 ಹಾಗೆ. ಹಾಂ ಹಾಂ ಹಾಂ. ಈಗ ಒಂದೊಂದು ಮಧ್ಯ ಮಧ್ಯದಲ್ಲಿ 10 ಅಡಿಗೆ ಒಂದೊಂದು ಗುಂಡಿ ಮಾಡಿ ತೆಗೆದಿರಿ.
ಹೌದು ಗುರುಗಳೇ.
ಈಗ ಇದು ಮೇಲೆ ಹೋಗೋಕ್ಕೆ ದಾರಿ ಆಗ್ತದೆ ಅಲ್ವಾ?
ಹೌದು ಗುರುಗಳೇ.
ಹ್ಮ್.
ಈಗ ಬೇರೆ ಹಣ್ಣಿನ ಗಿಡಗಳು ಹೆಂಗಿದೆ?
ಹಣ್ಣಿನ ಗಿಡಗಳೆಲ್ಲ ಡೆವಲಪ್ಮೆಂಟ್ ಆಗಿದೆ.
ಹ್ಮ್ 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 ಹಾ, ನುಗ್ಗೆ ಸ್ಟಾರ್ಟ್ ಆಗಿದೆ.
ಮತ್ತೆ ನುಗ್ಗೆ ಸ್ಟಾರ್ಟ್ ಆಗಿದೆ.
ನುಗ್ಗೆ ಏನ್ ಬಿಡಿ, ಈ ಸಲ ನುಗ್ಗೆ ಕೊಟ್ಟೆ ಕೊಟ್ಟೆ ಸಾಕಾಗಿದೆ ನಿಮ್ಗೆ. ನುಗ್ಗೆ ಸಾರು ಮಾಡಿದ್ದೀನ.
ಹಾ.
ಈಗ ಇದು ನೋಡಿ ಹಲಸು ಅಲ್ವಾ, ಇದು ಹಲಸಿನ ಗಿಡ, ಇದು ಗ್ಲೀಸಿಡಿಯಾ.
ಹೌದು ಹೌದು. ಹ್ಮ್
ಇದು ನಾನು ಜೂನಲ್ಲಿ ಹೇಳ್ಕೊಡ್ತೀನಿ ಹೆಂಗ್ ಕಟ್ ಮಾಡ್ಬೇಕು ಅಂತ.
ಹ್ಮ್ ಹ್ಮ್
ಹಾ, ಕ್ಲೀನಾಗಿ ಅದು ಮಚ್ಚ ತಗೊಂಡು ಬೊಡ್ಡೆಗೆನೆ ಪೈಪು, ಡ್ರಿಪ್ ಪೈಪ್ನ ಪಕ್ಕಕ್ಕೆ ಇಟ್ಬಿಟ್ಟು ಫುಲ್ ಬೊಡ್ಡೆಗೆ ಹೊಡೆದ್ಬಿಟ್ರೆ ಈಗ ಇರೋದು ಒಂದ್ ಕಡ್ಡಿ ಇರೋದು 10 ಕಡ್ಡಿ ಬರ್ತದೆ ಇದು.
ಹ್ಮ್ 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 ಹ್ಮ್
ಪುನಃ ನೆಲದಲ್ಲಿ ಹಾಸ್ಬಿಡೋದು ಇದು.
ಹ್ಮ್
ಈಗ ನೋಡಿ ಭೂಮಿಲೆಲ್ಲ ಗೊಬ್ಬರ ಮಲ್ಚಿಂಗು.
ಹ್ಮ್
ಹಾ, ನೋಡಿ ಕಸ ಎಷ್ಟು ಕಸ ಇದೆ ಈಗ ಒಂದೊಂದು ಗಿಡದಲ್ಲಿ ಇಷ್ಟು ಕಸ ಇದ್ರೆ ಮಣ್ಣು ಮಣ್ಣು ನೋಡಿ, ಮಣ್ಣು ಮಣ್ಣು ನೋಡಿ ಯಾವ ಥರ ಆಗಿದೆ ನೋಡಿ.
ಹ್ಮ್ ಹ್ಮ್. ಹೌದು
ಮಣ್ಣು ಪುದ್ರು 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 ಮಣ್ಣು ಮಣ್ಣು ಮೂಸಿದ್ರಂಗೆ ಗಮ್ ಅಂತದ ಈಗ ಮಣ್ಣು. ಹಾ, ತೇವಾಂಶನೂ ಇದೆ, ಕಸ ಇದೆ. ಈಗ ನೋಡಿ, ಈಗ ಹೈಟಲ್ಲಿ ಇದೆ ಇದು ಕಾಯಿ ಕಾಯಿ ಆಗಿದೆ.
ನೋಡಿ ನೋಡಿ. ಹ್ಮ್.
ಅದೇ ನೀವು ಒಂದ್ಸಾರಿ ನಾವು ಫೋನ್ ಮಾಡಿದ್ದು ಕಟ್ ಮಾಡೋದ್ ಬೇಡ ಈಗ ಅಂತ ಹೇಳಿ.
ಈಗ ಬೇಡ, ಇವಾಗ ನೀವೇನು ಮಾಡ್ಬೇಕಂದ್ರೆ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕಂದ್ರೆ ನುಗ್ಗೆಕಾಯಿ ಎಲ್ಲ ತಗೊಂಡ್ಮೇಲೆ ನೋಡಿ ಇಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲಿಗೆ ಇಲ್ಲಿ ಕಟ್ ಮಾಡ್ಬಿಡಿ ಕ್ಲೀನಾಗಿ, ತೊಪ್ಪೆ ಹಾಕ್ಬಿಡಿ, ಎಲ್ಲ ಇನ್ನು ಇನ್ನು ಇಲ್ಲೇ ಬರ್ತದೆ.
ಅದೇ ನೀವ್ ಹೇಳಿದ್ರಲ್ಲ, ನೀವ್ ಹೇಳಿದ್ಮೇಲೆ ಕಟ್ ಮಾಡಕ್ಕ. ಹ್ಮ್ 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 ಹ್ಮ್. ಹೌದು.
ಇಲ್ಲಿ ಮೇಲೆ ಯಾರನ್ನ ಕಾಯಿ ಕೀಳಕ್ಕೆ ಕೇಳಂಗೆ ಬೇಡಲ್ಲ, ಕೆಳಗಡೆನೇ ಇರ್ತದೆ.
ಹ್ಮ್. ಇದೆಲ್ಲ ಕೇಳ್ಬೇಕು.
ಇಲ್ಲ ಅಲ್ಲೊಂದು ಗಿಡ ತೋರಿಸ್ತೀನಿ ನಾನು, ಕೈಯಲ್ಲೇ ಕಿತ್ಕೋಬೋದು ನೀವು ಇನ್ನು.
ಹಾ, ಅಲ್ಲಿದೆ ಗುರು.
ಹಾ, ಅದಕ್ಕೆ ಅದನ್ನ ಎರಡರಲ್ಲೇ ಚಿವುಟ್ಬೇಕಾಗಿತ್ತು.
ಹ್ಮ್
ಎರಡರಲ್ಲಿ ಚಿವುಟ್ಬಿಟ್ರೆ ಇನ್ನೇನಿಲ್ಲ, ನೀವು ನೆಕ್ಸ್ಟ್ ಇಲ್ಲಿಗೆ ಹೊಡ್ಕೊಂಡ್ರೆ ಆಯ್ತು. ಇಲ್ಲಿಗೆ
ಹ್ಮ್. ಹೌದು ಗುರು.
ಕ್ಲೀನಾಗಿ ಇಲ್ಲಿ ಬಡ್ಡೆಗೆ ಹೊಡೆದ್ಬಿಟ್ಟು ಈ ಗಿಡನ ತೆಗೆದು ಇಲ್ಲಿ ನೆಲಕ್ಕೆ ಹಾಕೋದು, ಅಲ್ಲೊಂದು ನಡೋಕೋ ಎಲ್ಲೋ ಒಂದು ಬಳಸ್ಕೋಬೋದು.
ಹ್ಮ್
ಇದನ್ನ ಒಂದು 8 kg 10 kg ಇದಾಗ್ತದೆ.
ಹ್ಮ್.
ಇಲ್ಲಿ ಹಾಕ್ಬಿಟ್ರೆ ಇಲ್ಲಿಂದಾನೇ ಸುಳಿ ಬರ್ತದಲ್ವಾ, ಈ ಸುಳಿ ನಿಮಗೆ ಇಲ್ಲೇ ಕೈಯಲ್ಲಿ ಸಿಗ್ತದೆ ಇನ್ನು.
ಹಾ
ಮೇಲ್ಗಡೆ ಹತ್ತಂಗಿರಲ್ಲ. ಅಲ್ಲಿ ಲಾವಂಚ ಮಧ್ಯದಲ್ಲಿ ಚೆನ್ನಾಗಿ ಬಂದೈತೆ. ಈಗ ಅದನ್ನ ಲಾವಂಚನೆಲ್ಲ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಎಷ್ಟ್ ದಿನ?
ಆಯಿಲ್ ಮಾಡ್ತಾರೆ ಅದು ತಮಿಳ್ನಾಡಲ್ಲೇ, ಅದು ವಿಚಾರಿಸ್ಬೇಕದನ್ನ.
ಹಾ
ಇದನ್ನ ನೀವು ಮನೆ ಒಂದು ಚಿಕ್ಕ ಮನೆಗಿಂತ ಶೆಡ್ ಗಿಡ್ ಕಟ್ಟಕ್ಕೆ ಬಳಸ್ಕೋಬೋದು ಇದನ್ನ.
ಹಾ, ಹೌದು ಹೌದು ಹೌದು.
ಮತ್ತೆ ಇದು ಪುನಃ ಚಿಗುರ್ತದೆ ಮೇಲ್ಗಡೆ.
ಹ್ಮ್.
ಈಗ ಇಲ್ಲ ಎಲ್ಲ ನಡಕ್ ನೋಡ್ಬೇಕಂದ್ರೆ ಇದು ಕಿತ್ಕೊಂಡ್ರೆ 50 ಕಡ್ಡಿ 50 ಕಡ್ಡಿ ನಡ್ಬೋದು ಇದನ್ನ.
ಹಾ. ಹ್ಮ್.
ನೀವೆಲ್ಲ ಸೈಡಲ್ಲಿ ನಡಕ್ಬೇಕಂದ್ರೆ ಬಾರ್ಡ್ರಲ್ಲಿ ಅಲ್ಲೆಲ್ಲ ಅಲ್ಲಿ ತೋರಿಸ್ತೀನಿ ನಾನು.
ಹಾ ಹಾ. ಹ್ಮ್. ಹಾಗೆ ಅದೇ ನೀರು ಹರಿಯೋ ಜಾಗದಲ್ಲಿ.
ಅಲ್ಲೆಲ್ಲ ಇವಾಗ ಮಣ್ಣು ನೀರು ಹರಿಯೋ ಜಾಗದಲ್ಲಿ ಬಾರ್ಡ್ರಲ್ಲಿ ಹಾಕ್ಬಿಟ್ರೆ ಈ ಕೀಳಾಗಾಯ್ತದೆ ಇದು.
ಹ್ಮ್. ಆಗಲ್ಲ.
ಆನೆ ಕೊಟ್ರು ಕೀಳಾಗಲ್ಲ ಇದು.
ಹೌದು.
ಅಷ್ಟು ಒಳಗಡೆ ಬೇರು ಹಂಗ ಅದು ಹಂಗಿದೆ, ಅದು ಅಷ್ಟು ಬಲಶಾಲಿ ಇದು.
ಹ್ಮ್ ಹ್ಮ್ ಹ್ಮ್.
ಈ ಸಾಧಾರಣ ಎಳೆಯಕ್ಕಾಗಲ್ಲ ಇದನ್ನ.
ಹಾ.
ಇದ್ರಾಗ ಎಷ್ಟು ಒಳಗಡೆ ಹೋಗಿದೆ ಅಂದ್ರೆ 15-20 ಅಡಿ ಬೇರು ಹೋಗಿರ್ತದೆ.
ಹ್ಮ್
ಮತ್ತೆ ಇದ್ರ ಬೇರನ್ನ ನೀವು ಬಳಸಿ ನೀರು ಶುದ್ಧ ಮಾಡ್ಬೇಕಂದ್ರೆ ಆ ಟ್ಯಾಂಕಿಗೆ ಒಂದಿಷ್ಟು ಬೇರ್ ಹಾಕ್ಬಿಟ್ರೆ ಆ ನೀರೆಲ್ಲ ಶುದ್ಧ ಆಗ್ಬಿಡ್ತದೆ.
ಹ್ಮ್ ಹ್ಮ್.
ಮತ್ತೆ ಕುಡಿಯೋ ನೀರಿಗೆ ಇದನ್ನ ಹಾಕೊಂಡು ಕಾಯಿಸಿ ಕುದಿಸಿನೂ ಕುಡಿತಾರೆ, ತುಂಬಾ ಒಳ್ಳೇದು.
ನೀರು ಕುದಿಯೋದು ನೋಡಿ. ಇವಾಗ ಎಲ್ಲ ಕಾಯಿ ಹಿಂಗೇನೆ ಇಲ್ಲೇ ಇಲ್ಲೇ ಕುಯ್ಕೋಬೋದು ಅಲ್ವಾ ಕಾಯಿ?
ಹೌದು.
ನೋಡಿ ಕಾಯಿ ಬರ್ತದೆ. ಒಳ್ಳೆ ಹೂವು ಇದೆ, ಇನ್ನೂ ಒಳ್ಳೆ ಕಾಯಿ ಬರ್ತದೆ, ಒಳ್ಳೆ ಕಾಯಿ, ಇನ್ನೂ ಒಳ್ಳೆ ಫಸಲು ಬರ್ತದೆ.
ಇನ್ನೂ ಇದೆ, ಇನ್ನೂ ಫಸಲು ಬರುತ್ತೆ.
ಅದ್ರಲ್ಲೂ ನಿಮ್ ಕೋಲಾರದಲ್ಲಿ ಬಿಸಿಲಿರೋದ್ರಿಂದ ಅದ್ಭುತವಾಗಿ ಬರ್ತದೆ ಇದು.
ಹ್ಮ್
ಇಲ್ಲಿ ನೋಡಿ ಈಗ, ಇಲ್ಲಿ ನೋಡಿ ಇಲ್ಲಿ ನುಗ್ಗೆಕಾಯಿ ನೋಡಿದ್ರ ಅದಕ್ಕೆ ಹೇಳೋದು, ಇಲ್ಲಿ ಚಿಕ್ಕದ್ರಲ್ಲಿ ಕಟ್ ಮಾಡ್ಕೊಂಡ್ರೆ, ಹಿಂಗ್ ಇಲ್ಲಿ ಇಲ್ಲಿ ಕಟ್ ಮಾಡ್ಕೊಂಡ್ರೆ ನೋಡಿ ಇಲ್ಲಿ ಹಾರ್ವೆಸ್ಟಿಂಗ್ ಈಸಿ ಇದು.
ಹ್ಮ್
ಇಲ್ಲಿ ನೋಡಿ ನುಗ್ಗೆಕಾಯಿ, ಇದೆಲ್ಲ ನುಗ್ಗೆಕಾಯಿ ಇದು ಬರ್ತದೆ.
ಇದು ನಾಟಿನ ಸರ್?
ಎಲ್ಲ ನಾಟಿನೇ ಇದು, ನಾಟಿನೇ. ಇಲ್ಲಿ ನೋಡಿ ಇಲ್ಲಿ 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 ಕೊಂಬೆಯಲ್ಲಿ ಬಂದಿದೆ. ಇಲ್ಲಿ ನೋಡಿ ಹಿಂಗ್ ಕೊಂಬೆ ಹಿಂಗ್ ಬಂದ್ರೆ ಹೆಂಗಸ್ರು ಮಕ್ಳು ನಿಮ್ನೇನ್ ಸಾರು ನುಗ್ಗೆಕಾಯಿ ತಂದ್ಕೊಳ್ಳಿ ಅಂತ ಕೇಳಂಗಿಲ್ಲ, ಅವರೇ ಬಂದು ಕಿತ್ಕೊಂಡು ಹೋಗೋದು ಇಲ್ಲಿ.
ಹ್ಮ್ <laughs> ಹಾ.
ಹಾ.
ಜಮೀನ್ ತಗೊಂಡವಾಗ ಬೋರ್ ಇಲ್ಲಿ ಹಾಕ್ಬೇಕು ಅಂತ ಅನ್ಕೊಂಡ್ವಿ, ಇಲ್ಲಿ ಹಾಕಿದ್ವಿ.
ಹ್ಮ್.
ಸ್ಟಾರ್ಟಿಂಗ್ ಮೂಮೆಂಟ್ ಅಲ್ಲಿ ದೇವಮೂಲೆಯಲ್ಲಿ ಹಾಕ್ಬೇಕು ಅಂತೇಳಿ ನಾವು ಇಲ್ಲಿ ಬೋರ್ ಹಾಕಿದ್ವಿ.
ಹೌದು ಹೌದು.
ಬೋರ್ ಹಾಕ್ಬೇಕಾದ್ರೆ 850 ಹೋಯ್ತು, 900 ಆಯ್ತು, 950 ಹೋಯ್ತು.
ಹಾ. ಹ್ಮ್.
ಆಮೇಲೆ ಅವರೇ ಹೇಳಿದ್ರು, ಇಲ್ಲಿ ಸರಿಯಾಗಿ ನಿಲ್ಸಿಕ ಡೌಟ್ ಇದೆ, ಆ ಮಣ್ಣು ಬರ್ತಾ ಇತ್ತಲ್ಲ ಆ ಬೋರ್ ಕೊರಿಯುವಾಗ ಇಲ್ಲಿ ಸ್ವಲ್ಪ ಡೌಟ್ ಇದೆ, ನೀರ್ ಸಿಗೋದು ಅಂತ ಹೇಳಿದ್ರು.
ಹ್ಮ್. ಹ್ಮ್ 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 ಹ್ಮ್
ಸರಿ ಅಂದ್ಬಿಟ್ಟದ್ದು ನಿಲ್ಸ್ಬಿಟ್ವಿ.
ಹ್ಮ್ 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 ಹ್ಮ್
ನಿಲ್ಸ್ಬಿಟ್ಟು ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡ್ವಿ. ಒಂದ್ ವರ್ಷ ಬಿಟ್ಟಾದ್ಮೇಲೆ ಇನ್ನೊಂದ್ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಂಡ್ವಿ.
ಹ್ಮ್.
ಈಗ ಮತ್ತೆ ಈಗ ನೋಡಿದ್ರೆ 30 ಅಡಿಯಲ್ಲಿ ನೀರಿದೆ.
ಹಾ. ನೀರಿದೆ, ಹೌದು.
900 ಅಡಿ ಎಲ್ಲ ಪೂರ್ತಿ ನೋಡಿ ಗುರುಗಳೇ, ಜಿನಿತಾ ಇರೋದು ಕಾಣಿಸ್ತಾ ಇದೆ, ರೊಟೇಟ್ ಆಗ್ತಾ ಇರೋದು ನೀರು ನಮ್ಗೆ ಇಲ್ಲಿ ಕಾಣಿಸ್ತಾ ಇದೆ.
ಹಾ. ಹ್ಮ್ ಹ್ಮ್ ಹ್ಮ್. ಹೌದೌದು.
ಇಲ್ಲಿ 30 ಅಡಿ ನೀರು, ಅದಕ್ಕೆ ಒಂದ್ ದಾರ ಕಟ್ಟಿ ಚೆಂಬ್ ಬಿಟ್ಟು ಅಳತೆ ಮಾಡಿದ್ವಿ.
ಹಾ ಹಾ ಹಾ. ಹಾ. ಹಾ.
ಆ ನೀರು ಎತ್ಕೊಂಡ್ವಿ ಮೇಲೆ, ಆ ಒಂದು ದಾರ ಚೆಂಬು ಬಿಟ್ಟು ಕಟ್ಬಿಟ್ಟು ನೀರು ಎತ್ಕೊಂಡ್ವಿ.
ಹಾ. ಹಾ. ಹಾ ಹಾ.
ನೋಡಿದ್ರೆ ಕರೆಕ್ಟ್ ಆಗಿ ಅಳತೆ ಮಾಡಿದ್ರೆ 30 ಅಡಿಯಲ್ಲಿದೆ ನೀರು.
ಹೌದು.
ಅದಕ್ಕೆ ಕುಡಿಯೋದಕ್ಕೆ ಬಳಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇತ್ತು.
ಹಾ. ಕುಡಿಯೋದಕ್ಕಿಂತಲ್ಲ, ನೀವು ಇಲ್ಲಿ ಮೋಟ್ರ್ ನೆಕ್ಸ್ಟ್ ಈಗ ಮೋಟ್ರ್ ಹಾಕ್ಬೋದು ಇಲ್ಲಿ.
ಮೋಟ್ರ್ ಹಾಕಿ ವ್ಯವಸ್ಥೆ ಮಾಡ್ತೀವಿ ಗುರುಗಳೇ ಇಲ್ಲಿನೂ.
ಇಷ್ಟೇ ತಿಳ್ಕೊಳ್ಳಿ, ಕೋಲಾರದವ್ರಿಗೆ ಮಾಲೂರವ್ರಿಗೆ ಎಲ್ಲಾರು ಅಷ್ಟೇ, ನಿಮ್ಮ ಭೂಮಿಯಲ್ಲಿ ಬೋರ್ ತೆಗೆದ್ಮೇಲೆ ಅದು ನೀರ್ ಬರ್ಲಿಲ್ಲ ಅಂದ್ರೆ ನೀವು ಅದನ್ನ ಮುಚ್ಚಕ್ ಹೋಗೋದು, ನಿಲ್ಸಕ್ ಹೋಗ್ಬಾರ್ದು ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಆ ಕೊರ್ದಿದ್ ಹಂಗೆ ಇರ್ಲಿ, ನೀರ್ ಹಂಗೆ ಇರ್ಲಿ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ನೀವು ನಿಮ್ ಜಮೀನಲ್ಲಿ 1 ಎಕರೆ 2 ಎಕರೆ ಬೋರ್ ಸುತ್ತ
ಹ್ಮ್
2000 ಅಗಸೆ, 2000 ಗ್ಲಿಸಿಡೆ, 2000 ನುಗ್ಗೆ, 1000 ಹಣ್ಣಿನ ಗಿಡಗಳು 1 ಎಕರೆಗೆ 7,000 ರಿಂದ 8,000 10,000 ಗಿಡ ಬರ್ತದೆ. 10,000 ಗಿಡನೇ ಹಾಕೊಳ್ಳಿ 1 ಎಕರೆಗೆ.
ಹ್ಮ್
ಕೆಲವ್ರು ಕೇಳ್ಬೋದು, ಏನಪ್ಪ 1 ಎಕರೆಗೆ 10,000 ಗಿಡ ಹಾಕ್ಬಿಟ್ರೆ ಜಾಗ ಎಲ್ಲಿ ಅಂತ. 1 ಎಕರೆಯಲ್ಲಿ ನೀವು ಒಂದ್ ಅಡಿಗೆ ಒಂದ್ ಗಿಡ ಹಾಕಿದ್ರು 43,000 ಸ್ಕ್ವೇರ್ ಫೀಟ್ 1 ಎಕರೆಗೆ.
ಹ್ಮ್ ಹೌದು.
1 ಎಕರೆಗೆ ಇರೋದು ನಿಮ್ಗೆ 43,000 ಸ್ಕ್ವೇರ್ ಫೀಟು. 43,000 ಸ್ಕ್ವೇರ್ ಫೀಟ್ಗೆ ನೀವು ಒಂದ್ ಅಡಿಗೆ ಒಂದ್ ಗಿಡ ಹಾಕಿದ್ರು, ಈಗ ನೋಡಿ ಈ ತರ ನೀವು ಒಂದ್ ಅಡಿಗೆ ಒಂದ್ ಗಿಡ ಹಾಕಿದ್ರು 43,000 ಗಿಡ ಹಿಡಿಬರ್ತದೆ.
ಹ್ಮ್
ನೀವು ಅಟ್ಲೀಸ್ಟ್ 10,000 ಗಿಡ ಹಾಕಿ.
ಹ್ಮ್
10,000 ಗಿಡ ಹಾಕಿದ್ರೆ ನಿಮ್ಮ ಊರಲ್ಲಿ 1, 3 ಮಳೆ ಬಿದ್ದೇ ಬೀಳ್ತದ, ಪ್ರತಿದಿನ ಇಬ್ಬನಿ ಬೀಳ್ತದ.
ಹ್ಮ್ ಹೌದು. ಹೌದು ಹೌದು.
ಆ ನೀರೆಲ್ಲ ಎಲ್ಲಿ ಹೋಗ್ತದೆ?
ಭೂಮಿಗೆ ಹೋಗೋದು.
ಗಿಡ ಎಳ್ಕೊಂಡು ಬೇರಿನ ಮೂಲಕ ಕೆಳಗಡೆ ಹೋಗ್ತದೆ.
ಹ್ಮ್
10,000 ಗಿಡದ ಎಲೆ ಒಂದೊಂದು ಗಿಡದಲ್ಲಿ 10-10 ಕೆಜಿ ಎಲೆ ಬಿದ್ರು 10,000 ಗಿಡಕ್ಕೆ ಎಷ್ಟಾಯ್ತು ನಿಮ್ಗೆ? 10 ಕೆಜಿ ಅಂತ ಹೇಳಿದ್ರು
10,000.
1 ಲಕ್ಷ ಕೆಜಿ ಆಯ್ತು.
1 ಲಕ್ಷ ಕೆಜಿ ಆಯ್ತು.
1 ಲಕ್ಷ ಕೆಜಿ ಎಲೆ ಸೊಪ್ಪು ಕಾಂಡ ಆಯ್ತು. 1 ಕೆಜಿ ಎಲೆ ನಿಮಗೆ ಭೂಮಿ ಒಳಗಡೆ ಸೇರ್ಕೊಂಡ್ರೆ ಅದು ಏನ್ ಮಾಡ್ತದೆ, 120 ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಹ್ಮ್
ನಾವು 1 ಕೆಜಿ ತೊಪ್ಪೆಯನ್ನ ಭೂಮಿಗೆ ಮಿಕ್ಸ್ ಮಾಡಿದ್ರೆ ಅದು 30 ಲೀಟರ್ ನೀರನ್ನ ಹಿಡಿದು ಇಟ್ಕೊಳ್ತದೆ 1 ಕೆಜಿ ತೊಪ್ಪೆನ ಹಾಕಿದ್ರೆ. ಅದೇ ನೀವು 1 ಕೆಜಿ ಸತ್ತೆ ಕಡ್ಡಿ ಕಸನ ಭೂಮಿಯೊಳಗೆ ಹಾಕಿದ್ರೆ ಅದು 120 ಲೀಟರ್ ನೀರನ್ನ ಅಬ್ಸರ್ವ್ ಮಾಡ್ಕೊಳ್ತದೆ.
ಹ್ಮ್
ಅದನ್ನೆಲ್ಲ ಎಳ್ದು ಏನ್ ಮಾಡ್ತದೆ, ನಿಮ್ ಭೂಮಿ ಕೊಡ್ತದೆ. ಆ ಭೂಮಿ ಕೊಟ್ಟು ನೀರೆಲ್ಲ ಎಲ್ಲಿ ಹೋಗ್ಬೇಕು?
ಒಳಗೆ ಭೂಮಿ ಒಳಗಡೆ ಹೋಗ್ಬೇಕು.
ನಿಮ್ ಬೋರ್ ಆಟೋಮೆಟಿಕ್ ರೀಚಾರ್ಜ್ ಆಗ್ತದೆ.
ಹ್ಮ್
ಅದೇ ಟ್ರಿಕ್ಸ್ ಇಲ್ಲಿ, ಇನ್ನೇನಿಲ್ಲ. ನೀವೀಗ ನೆಕ್ಸ್ಟ್ ಇಲ್ಲಿ ಬೋರ್ ಹಾಕಿ ಮೋಟ್ರ್ ಹೇಳ್ಕೊಂಡ್ರೆ ಇಲ್ಲಿ ನಿಮ್ಗೆ ಬೇಕಾದಷ್ಟು ನೀರು ಬರ್ತದೆ.
ಹ್ಮ್
ಅಂದ್ರೆ ನೀರು ಹಾಕೋಬೋದು, ಅದು ನಿಮ್ಗೆ ನೀರು ಅವಶ್ಯಕತೆ ಇಲ್ಲ.
ಇಲ್ಲ, ಇದು ಕಡಿಮೆ ಹೊಡಿದೆಯಲ್ಲ, ಕುಡಿಯೋದಕ್ಕೆ ಅದಕ್ಕೆ ಇದೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳೋಣ.
ಹಾ, ಮಾಡ್ಕೊಳ್ಬೋದು.
ಹ್ಮ್
ಇದು ಇನ್ನೂ ನಿಮ್ಗೆ ಇನ್ನೂ ನೀರು ಇಲ್ಲಿ ಉಕ್ತದೆ ನೋಡಿ ಬೇಕಾದ್ರೆ.
ಹ್ಮ್
ಯಾಕೆಂತಂದ್ರೆ ಇಲ್ಲಿ ಇಷ್ಟೆಲ್ಲ ಗಿಡ ಇದೆ ಅಲ್ವಾ, ಈ ಗಿಡದ ನೀರೆಲ್ಲ ಎಲ್ಲಿ ಹೋಗ್ಬೇಕು?
ಹ್ಮ್
ಅದು ಬೇರೆ ನೀರು ಹೋಗ್ಬೇಕು, ಅಲ್ಲಿಗೆ ಕೆಳಗಡೆಗೆ ಹೋಗ್ಬೇಕು.
ಎಲ್ಲಿ ಹಳ ಇದೆ ಅಲ್ಲಿಗೆ ಹೋಗ್ಬೇಕು. ಹ್ಮ್ ಹೌದು.
ಅದೇ ಬೋರ್, ಅದೇ ರೀಚಾರ್ಜ್. ಬೋರ್ ರೀಚಾರ್ಜ್ ಅಂದ್ರೆ ಈಗ ತುಂಬಾ ಜನ ಅದಕ್ಕೆ ತಜ್ಞರಿದ್ದಾರೆ, ಅವರೆಲ್ಲ ಮಾಡೋ ಮೆಥಡ್ ಅದು ಎಷ್ಟು ಸರಿ ಎಷ್ಟು ತಪ್ಪು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದು ನೀರು ಬೋರ್ವೆಲ್ ಆಟೋಮೆಟಿಕ್ ನಿಜವಾದ ರೀಚಾರ್ಜ್ ಏನಪ್ಪಾ ಅಂದ್ರೆ ಅಲ್ಲಿ ಸುತ್ತ ಮರ ಗಿಡಗಳನ್ನ ನೆಡೋದು, ಮರ ಗಿಡಗಳನ್ನ ನೆಡೋದು, ಕೀಟನಾಶಕ ಕಳೆನಾಶಕ ರಸಗೊಬ್ಬರವನ್ನು ಬಳಸದೇ ಇರೋದು.
ಹ್ಮ್ ಹ್ಮ್ ಹೌದೌದು.
ಕೀಟನಾಶಕ ಬಳಸಬಾರ್ದು, ಕಳೆನಾಶಕ ಬಳಸಬಾರ್ದು, ರಸಗೊಬ್ಬರ ಬಳಸಬಾರ್ದು, ಹೊರಗಡೆಯಿಂದ ಏನೂ ತರಬಾರ್ದು.
ಹ್ಮ್
ನಿಮ್ ಭೂಮಿನ ನೀವು ಹಂಗೆ ಬಿಟ್ಬಿಟ್ರೆ ಆ ಮಳೆ ನೀರು, ಇಬ್ಬನಿ ನೀರು ಎಲ್ಲ ಸೇರಿ ಭೂಮಿ ಒಳಗೆ ಸೇರಿದಾಗ ಅಲ್ಲಿ ಆಟೋಮೆಟಿಕ್ ಇದೆ. ಇದೇ ರೀತಿ ಬಾಕಿ ಇರೋರೆಲ್ಲರೂ ಒಂದೊಂದು ಎಕರೆ ಎರಡೆರಡು ಎಕರೆ ಮಾಡ್ಕೊಂಡು ಬಂದ್ರೆ
ಹ್ಮ್
ನಿಮ್ ಭೂಮಿಗೆ ಬೋರೇ ಬೇಕು ಅಂತೇನಿಲ್ಲ.
ಹೌದು.
ಅಥವಾ ಸಾವಿರಾರು ಅಡಿ ತೆಗಿಬೇಕಂದ್ರೆ ಈಗ 900 ಅಡಿಯಲ್ಲಿ 30 ಅಡಿ, ಈ 30 ಅಡಿ ನೀರು ರೈಸ್ ಆಗಿದೆ ಯಾವಾಗ?
ಮೊನ್ನೆ ಗುರುಗಳೇ ನಾವು ನೋಡಿದ್ದು ಒಂದು ವರ್ಷದಿಂದ ಈಚೆ ಗುರುಗಳೇ ನೋಡಿದ್ದು ನಾವು.
ಮೊನ್ನೆ ಅಂತ ಹೇಳಿದ್ರೆ ಯಾವಾಗ? ಒಂದು ವರ್ಷದಿಂದ ಈಚೆ. ಒಂದು ವರ್ಷದಿಂದ ಈಚೆನೆ ತಾನೇ ನೀವು ತೋಟ ಮಾಡಿರೋದು. ಈಗ ತೋಟ ಮಾಡಿ ಎಷ್ಟು ಟೈಮ್ ಆಯ್ತು?
ಹೌದು. 8-9ನೇ ತಿಂಗಳು.
9ನೇ ತಿಂಗಳಾಯ್ತು. 9ನೇ ತಿಂಗಳು ನಿಮ್ಗೆ ಈ ತರ ರೀಚಾರ್ಜ್ ಆಗಿದೆ. ಅದು ನಮ್ಮ ಮುಚ್ಚಿಬಿಡಿ, ಚಿಕ್ಕ ಮಕ್ಕಳಲ್ಲಿ ಇರೋದ್ರಿಂದ ಬಹಳ ಅಪಾಯ, ಬಹಳ ಹುಷಾರಾಗಿರ್ಬೇಕು ಇವೆಲ್ಲ.
ಇಲ್ಲ ಗುರುಗಳೇ.